ಹಾಗಾಗಿ ಇದೆಲ್ಲ ಅರಿವಿದ್ದು ಕೂಡ ಮತದ ಆಸೆಗೋಸ್ಕರ ಮತಾಂಧತೆಗೆ ಕುಮ್ಮಕ್ಕು ಕೊಡೋ ಕೆಲಸ ನಡೀತಾ ಇದೆ. ಒಂದು ವ್ಯಾಪಕವಾಗಿರ್ತಕ್ಕಂಥ ಒಂದು ಷಡ್ಯಂತ್ರ ನಡೆದಿದೆ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇದೊಂದು ಟೆಸ್ಟ್ ಡೋಸು. Mandya ದಂಥ ಕಡೆಗಳಲ್ಲಿ 90% ಹಿಂದೂಗಳಿರೋ ಕಡೆಗೆ ಅವರು ನಾಗಮಂಗಲದಲ್ಲಿ ಗಣಪತಿ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್ ಹಾಕಿದ್ರು ಹೋದ ವರ್ಷ. ಈ ಸರಿ Maddur ನಲ್ಲಿ ಕಲ್ಲು ಹೊಡಿತಾ ಇದ್ದಾರೆ. ಇದು ಟೆಸ್ಟ್ ಡೋಸ್ ಕೊಡ್ತಾ ಇದ್ದಾರೆ. Mandya ಏನು ಪ್ರತಿಕ್ರಿಯಿಸುತ್ತೆ, ಹಿಂದೂ ಸಮಾಜ ಹೇಗೆ ಪ್ರತಿಕ್ರಿಯಿಸುತ್ತೆ, ಕರ್ನಾಟಕ ಹೇಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದನ್ನು ನೋಡ್ತಾ ಇದ್ದಾರೆ. ಈ ವ್ಯಾಪಕ ದಾಳಿಯನ್ನ, ಗಲಭೆಯನ್ನ ಹಬ್ಸೋಕೆ ಒಂದು ಅರಾಜಕ ಶಕ್ತಿಗಳು ಒಂದು ವ್ಯಾಪಕವಾಗಿರ್ತಕ್ಕಂಥ ಒಂದು ಷಡ್ಯಂತ್ರ ನಡೆಸಿದ್ದಾರೆ. ಆ ಷಡ್ಯಂತ್ರದಲ್ಲಿ ಕೇಂದ್ರ ಸರ್ಕಾರವನ್ನು ಉರುಳಿಸುವ ಒಂದು ಷಡ್ಯಂತ್ರನೂ ಇದೆ. ಆಂತರಿಕ ಗಲಭೆ ಹುಟ್ಟುಹಾಕಿ ವ್ಯಾಪಕವಾಗಿರ್ತಕ್ಕಂಥ ಅರಾಜಕತೆಯನ್ನು ಸೃಷ್ಟಿ ಮಾಡುವಂಥ ಒಂದು ಷಡ್ಯಂತ್ರನೂ ಇದೆ. ಭಾರತದ ಬೆಳವಣಿಗೆಗಳನ್ನು ಸಹಿಸ್ಲಿಕ್ಕಾಗದೆ, ಆರ್ಥಿಕ ಬೆಳವಣಿಗೆ ಇರ್ಬೋದು, ಇವತ್ತು 4ನೇ ಸ್ಥಾನಕ್ಕೆ ದಾಪುಗಾಲಿಟ್ಟಿದೆ, ಇನ್ನೊಂದು 1-2 ವರ್ಷದಲ್ಲಿ 3ನೇ ಸ್ಥಾನಕ್ಕೆ ಹೋಗುತ್ತೆ. ಈ ಆರ್ಥಿಕ ಬೆಳವಣಿಗೆಗಳನ್ನು ಹತ್ತಿಕ್ಕಬೇಕು ಅನ್ನುವಂಥ ಒಂದು ಷಡ್ಯಂತ್ರನೂ ಇದೆ. ಅದ್ರ ಜೊತೆಗೆ ಈ ಮತೀಯ ಶಕ್ತಿಗಳು ಸೇರ್ಕೊಂಡಿದ್ದಾವೆ. ಆಗ ಇವೆಲ್ಲವೂ ಸೇರ್ಕೊಂಡು ಈ ಪ್ಲಾನ್ ಮಾಡಿದ್ದಾವೆ. ಸರ್ಕಾರ ಮೈ ಮರೆತ್ರೆ ಅಪಾಯ ಆಗೋದು ದೇಶದ ಭದ್ರತೆಗೆ, ಅಪಾಯ ಆಗೋದು ಸಂವಿಧಾನಕ್ಕೆ. ಸಂವಿಧಾನವನ್ನ ಒಪ್ಪದೇ ಇರತಕ್ಕಂಥ ಮಾನಸಿಕತೆಯವರೇ ಈ ಟೆಸ್ಟ್ ಡೋಸ್ಗಳನ್ನು ಕೊಡ್ತಾ ಇದ್ದಾರೆ. ಇದನ್ನು ಅರ್ಥ ಮಾಡಿಕೊಂಡು ಗಂಭೀರವಾದ ಎನ್ಕ್ವೈರಿ ಮಾಡಬೇಕು. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಏನು ಕಲಿಸ್ತಾರೆ ಮದ್ರಾಸಗಳಲ್ಲಿ ಅಂತ ಎನ್ಕ್ವೈರಿ ಮಾಡಿ. ಕೆಲವು ಮತೀಯವಾದಿಗಳು ತಬ್ಲಿಕ್ಗಳ ಮೂಲಕ, ತಬ್ಲಿಕ್ ಜಮಾತ್ಗಳ ಮೂಲಕ ಹೇಗೆ ಕಟ್ಟರ್ಪಂಥಿ ವಿಚಾರಧಾರವನ್ನು ಹರಡ್ತಾ ಇದ್ದಾರೆ ಅನ್ನೋದನ್ನು ಅಧ್ಯಯನ ಮಾಡಿಸಿ. ಈ ಅಧ್ಯಯನ ಮಾಡಿಸಿದ ನಂತರ ಆಗ ನಿಮಗೆ ಎಷ್ಟು ವ್ಯಾಪಕ ಷಡ್ಯಂತ್ರ ಇದೆ ಅನ್ನೋದು ಅರ್ಥ ಆಗುತ್ತೆ. ಮುಸಲ್ಮಾನರು ಎಲ್ಲರೂ ಕೆಟ್ಟವರಲ್ಲ, ಆದರೆ ಆ ವಿಚಾರಧಾರೆ ಇದೆಯಲ್ಲ, ಅದು ಭಾಳ ಕೆಟ್ಟಿದೆ. ಆ ವಿಚಾರಧಾರೆ ಸಹಬಾಳ್ವೆಯನ್ನು ಒಪ್ಪದೇ ಇರುವಂಥ ವಿಚಾರಧಾರೆ. ಇಲ್ಲಿ ಮಾತ್ರ ಅಲ್ಲ, ಜಗತ್ತಿನಲ್ಲಿ ಎಲ್ಲೂ ಸಹಬಾಳ್ವೆಯನ್ನು ಒಪ್ಪಿಲ್ಲ. ಹಂಗಾಗೇನೆ ಈಗಿರೋದೇನಿದ್ರು ಸ್ಟ್ರಾಟಜಿ ಮಾತ್ರ. 4 ಜನ ಇದ್ದಾಗ ಒಂಥರ, 40 ಜನ ಇದ್ದಾಗ ಒಂಥರ, 400 ಆದಾಗ ಒಂಥರ, 4000 ಆದಾಗ ಒಂಥರ, 4 ಲಕ್ಷ ಆದಾಗ ಒಂಥರ. ಅದು ಸ್ಟ್ರಾಟಜಿ. 4 ಜನ ಇದ್ದಾಗ ಮೋಸ್ಟ್ ಸೆಕ್ಯುಲರ್, 40 ಆದಾಗ ಸ್ವಲ್ಪ ಕಡಿಮೆ ಸೆಕ್ಯುಲರ್, 400 ಆದಾಗ ನೋ ಸೆಕ್ಯುಲರಿಸಮ್, 4000 4 ಲಕ್ಷ ಆದಾಗ ಅಲ್ಲಿ ಬರೋದು ಕೇವಲ ಕಮ್ಯುನಲ್, ಕಮ್ಯುನಲ್, ಕಮ್ಯುನಲ್.